ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ. ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ. ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಏನಂದ? ಏಯ್, ಯಾರವನು?
ಕನ್ನಡ ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ. ಇದು ಕನ್ನಡ, ಇಂಗ್ಲೀಷ್ ಎರಡರ ಭಾಷೆಲೂ ಪಾಠ ಮಾಡ್ತಾರೆ ಸರ್. ಸೊ ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ.
ಏ ಭರತ್, ಆ್ಯಂಡ್ ಯಾರು ಅದನ್ನು ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them.
ಇಲ್ಲ ಸರ್, ನಾನು ತಿಳ್ಕೊತೀನಿ. ಎಸ್, ಇದು ರೆಕಾರ್ಡ್ ಆಗುತ್ತೆ. Yes, 100%.
This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನು ಹೇಳಿ, ಯಾರು ಅವರು ಟೀಚರ್ ಯಾರಿದ್ದಾರೆ, BO, no, this has to be taken up very seriously.
Will do it.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದ?
ಯಾ, ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದಾರೆ.
ಹಾಂ, no, yeah, they said
ಇಲ್ಲ sir, will take action.
Will take action.
no, you have to take action.
Yeah, of course.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes.